ಆರೋಗ್ಯಕರ ಮತ್ತು ಆನಂದಮಯ ಜೀವನಕ್ಕಾಗಿ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ನನಗೆ ತುಂಬ ನಿದ್ದೆ ಬರ್ತಾ ಇರಲಿಲ್ಲ. ಮನೇಲಿ ತುಂಬ ಕಷ್ಟ ಇದ್ದಿದ್ದರಿಂದ, ತೊಂದರೆ ಇದ್ದಿದ್ದರಿಂದ ನಿದ್ದೆನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಆರೋಗ್ಯದ ಸಮಸ್ಯೆ ನನಗೆ ಜಾಸ್ತಿ ಇದ್ದಿದ್ದು. ನನಗೆ ಅದೇನೋ ತಲೆ ಸುತ್ತು, ಊಟ ಮಾಡಬೇಕು ಅನ್ನಿಸ್ತಿರ್ಲಿಲ್ಲ, ಯಾವಾಗಲೂ ತಲೆ ಸುತ್ತು ಬರೋದು. ನನಗೆ ಏನೇನಾಗ್ತಿತ್ತು ನನಗೆ ಗೊತ್ತಾಗ್ತಿರ್ಲಿಲ್ಲ. ಹಾಸ್ಪಿಟ್ಲ್ ಎಲ್ಲ ಹಾಸ್ಪಿಟ್ಲು ಸುತ್ತ ಸುತ್ತಿದ್ದ, ಎಲ್ಲ ಕಡೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಏನೂ ಇಲ್ಲ ಅಂತಿದ್ರು, ನಾರ್ಮಲ್ ಅಂತಿದ್ರು. ಆದರೆ ನನಗೆ ತುಂಬ ತಲೆ ಸುತ್ತು ಬರೋದು, ಕೋಪ ಬರೋದು, ಸತ್ತೋಗ್ಬಿಡೋಣ, ಇಲ್ಲಾಂದ್ರೆ ಎಲ್ಲರೂ ಹೋಗ್ಬಿಡೋಣ, ಯಾಕಪ್ಪ ಬೇಕು, ಎಲ್ಲರೂ ಅನಾಥಾಶ್ರಮಕ್ಕೆ ಹೋಗ್ಬಿಡೋಣ ಅಂದರೆ ಮಕ್ಕಳು ಅನಾಥರಾಗ್ಬಿಡ್ತಾರಲ್ಲ ಅಂತ ಬೇಜಾರಾಗೋದು. ಅಷ್ಟು ನೋವಲ್ಲಿ ಸಂಸಾರ ಮಾಡಿದ್ದೀನಿ. ಮತ್ತು ತಿರ್ಗಾ ಯಾಕೆ ನಾನು Saralvaastuಗೆ ಫೋನ್ ಮಾಡಿ ಕೇಳ್ಕೋಬಾರ್ದು, ಏನಾದರೂ ಪರಿಹಾರ ಸಿಗ್ಬೋದಾ ಅಂದ್ಕೊಂಡು ಫೋನ್ ಮಾಡಿದೆ. ಪಶ್ಚಿಮ ದಿಕ್ಕಲ್ಲಿ ಮಲಗಿ ಗ್ರೀನ್ ಕಲರ್ ಬೆಡ್ಶೀಟ್ ಹಾಕಬೇಕು ಅಂತ ಹೇಳಿದರು. ನಾವು ಅದನ್ನೇ ಪಾಲನೆ ಮಾಡ್ಕೊಬಂದ್ವು. ಬರ್ತಾ ಬರ್ತಾ ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ ಸರಿ ಹೋಯ್ತು. ಗುರೂಜಿಯವರಿಗೆ ನನ್ನ ಕಡೆಯಿಂದ, ನನ್ನ ಕುಟುಂಬದವ್ರ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.